ಓ ರತ್ನಮ್ಮ, ಬಮ್ಮ, ಇದೇನು ಅಪರೂಪ ಮನೆ ಕಡಿಕೆ?
ಅಯ್ಯೋ ಬಂದೆ ಕಣವ, ಒಂಚೂರು ಕೆಲಸ ಇತ್ತು, ಅದಕ್ಕೆ ಹೇಳ್ಬಿಟ್ಟು ಹೋಗೋದ ಅಂತ ಬಂದೆ ಕಣತಾಯಿ. ಬರ್ತೀಯ ಕೆಲಸಕ್ಕೆ?
ಅಯ್ಯೋ ಬರ್ಲಾನೆ, ಮನೆ ತವೇನು ಮಾಡೋಣಮ್ಮ, ಹೋಗೋದೇ ಅಲ್ವಾ? ಐಕ್ಲೂಸ್ ಎರಡುವೆ ಕಾನ್ವೆಂಟ್ ಹೋಯ್ತವೆ, ಮನೆ ತ ಕೂತ್ಕೊಂಡು ಏನು ಮಾಡನೆ? ಬತ್ತೀನ್ಕಂತ ಹೇಳು, ಏನು ಕೆಲಸ ನಿಮ್ದೋ ಬೇರೆಯವ್ರದೋ?
ನಂದೆ ಕಣತಾಯಿ, ಅದೇ ಸಾವಂತಿಗೆ ಹೂ ಹಾಕಿದ್ವಲ್ವಾ, ಗೊತ್ತಿಲ್ವಾ ನಿಂಗೆ? ಅದೇ ನಿಮ್ಮ ಹೊಲ್ದ ಹತ್ರನೇ ಹಾಕಿಲ್ವಾ, ನೋಡಿಲ್ವಾ ನೀನು? ಅಯ್ಯೋ ಕಟಾವು ಮಾಡ್ಬೇಕಾಯ್ತು ಕಣವ, ಇನ್ನುವೇ ಉಳ್ಕೊಬಿಟ್ಟು ಹೂವು, ಅದಕ್ಕೆ ಹೇಳ್ಬಿಟ್ಟು ಹೋಗೋದಂತ ಬಂದೆ ಕಣತಾಯಿ.
ಯಾವತ್ತು ಬರ್ಬೇಕಮ್ಮ?
ಅಯ್ಯೋ ಗುರುವಾರ ಸಂತೆಗೆ ಹಾಕದ ಅನ್ಕೊಂಡಿದ್ದೆ ಕಣತಾಯಿ, ಗುರುವಾರ ಎಲ್ಲದದು, ಇವತ್ತಳೆ ಬುಧವಾರ ಅಂದ್ರೆ ಅದಕ್ಕೆ ನಾಳೆ ಕುಯ್ದಾಕ್ಬಿಟ್ಟು ಶುಕ್ರವಾರ ಹಾಕ್ಬಿಡ್ತೀನಿ ಕಣತಾಯಿ ಸಂತೆಗೆ. ನಮ್ಮ ಧರ್ಮಪ್ಪ ತಕೋಯ್ತದೆ, ಬಾ ತಾಯಿ, ನಾಳೆ ಎದ್ದೆಡ್ಕೆ ಬಂದ್ಬಿಡವ.
ಸರಿ ಕಣ್ಬಿಡಮ್ಮ, ಬರ್ತೀನಿ. ಬಾ, ಒಂಚೂರು ಟೀನಾರ ಕುಡಿ ಬಾ, ಒಳಗೆ ಬಾ. ಬಾಕ್ಲಲ್ಲೇ ನಿಂತ್ಕೊಂಡು ಮಾತಾಡ್ತಾ ನೋಡು, ನಾನು ನಿಂತಳು. ಬಮ್ಮ ಒಳಿಕೆ.
ಬರ್ತೀನಿ ಕಣವ, ಬರ್ತೀನಿ. ಅಯ್ಯೋ ಕೆಲಸ ಹೊಸಿ ಒಂದಿದ್ದಿಲ್ಲ ಮನೇಲಿ, ಅಯ್ಯೋ ಅದ ಮಾಡದೆ ಒಬ್ಳೆ ಅಲ್ವಾ, ಸಾಕಾಗೋಯ್ತದೆ.
ಕಣಮ್ಮ, ಏನು ಮನೆ ಕೆಲಸ ಹೊಸಿ ಒಂದಿರ್ತದ?
ಮನೆ ಕೆಲಸ ಆದ್ರೆ ಹೆಂಗಾರ ಮಾಡ್ಕೊಬಿಡದ. ಅಯ್ಯೋ ಅದ್ರಲ್ಲಿ ಎಮ್ಮೆಗಳಂತೆ, ದನಗಳಂತೆ, ತಪ್ಪೆ ಬಾಚು, ಅವು ಹುಲ್ ತಂದಾಕು. ಅಯ್ಯೋ ಸಾಕು ಕಣವ ಸಾಕು.
ಅಲ್ಲ ಕಣ ರತ್ನಮ್ಮ, ಧರ್ಮಪ್ಪ ಮಾಡ್ತದ್ರೆ ಎಲ್ಲ ಕೆಲಸನವೇ?
ಅಯ್ಯೋ ಮಾಡ್ತದೆ, ಜ್ಞಾನ ಬರಬೇಕು. ಒಂದೊಂದ್ ದಿನ ತೆಗ್ದೇ ಬಿಡ್ತದೆ. ನಂಗೆ ಆಯ್ಕಿಲ್ಲ ಕಣಮಿ, ಇವೆಲ್ಲ ಯಾಕೆ ಕಟ್ಕೊಂಡಿದಿ ಅಂತ ಏನಿನ್ ಧರ್ಮನ ಕತೆ ಏನಿಲ್ಲ ನಾನು. ಅಯ್ಯೋ ತಾಯಿ, ಏನು ಅನ್ಕೋಬೇಡ ಕಣವ, ನನಗೆ ಕಾಲು ನೋವು ಜಾಸ್ತಿ ಹೊತ್ತು ನಿಂತ್ಕೊಂಡು ಮಾತಾಡಕ್ಕೆ ಆಯ್ಕಿಲ್ಲ ಕಣವ, ಅದಕ್ಕೆ ಕೂತ್ಕೊಬಿಟ್ಟೆ.
ಕೂತ್ಕೊಂಡ್ರೇನು ಬಾ ರತ್ನಮ್ಮ, ನಾನೇ ಬಾ ನಿಲ್ಲು ಒಳಿಕೆಯ. ಬಾಕ್ಲಲ್ಲಿ ಯಾಕೆ ಕೂತ್ಕೊಂಡೆ? ಬಾ ಒಳಿಕೆಯ, ಟೀನಾರ ಮಾಡ್ಕೊಬತ್ತೀನಿ.
ಹಿಂಗೆ ಕಂತಾಯಿ, ಒಂದು ಅರ್ಧ ಗಂಟೆ ಎಲ್ಲಾರು ನಿಂತ್ಕೊಬಿಟ್ರೆ ಕಾಲು ನೋವು ನೋವು, ಮಂಡಿ ನೋವು ಕಣವ, ಮಂಡಿ ನೋವು, ಏನು ಮಾಡಣೆ? ಅಯ್ಯೋ ಮಾತಾಡ್ತಿದ್ದಲ್ಲ ನೀನು, ಅದಕ್ಕೆ ಹಂಗೆ ಕೂತ್ಕೊಬಿಟ್ಟೆ ಕಂತಾಯಿ.
ಅಯ್ಯೋ ಅಮ್ಮ, ವಯಸ್ಸಾದ್ಮೇಲೆ ನಿಂದು ಒಂಥರ ನಮ್ದು ಒಂಥರವಾ, ಎಲ್ಲಾರ್ಗೂ ಕಣಮ್ಮ ಮಂಡಿ ನೋವು. ನಂಗೆ ಇವಾಗಲೇ ಕಾಲು ನೋವು ಕಣಮ್ಮ, ಎದ್ರೆ ಕೂತ್ಕೊಳಕಾಯ್ಕಿಲ್ಲ, ಕೂತ್ರೆ ಎದ್ದೇಳಕ್ಕಾಯ್ಕಿಲ್ಲ ಕಣಮ್ಮ. ಪಾಪ ನೀನು ನಿಂಗಾದದ ಆಮೇಲೆ ನಮ್ಮ ನೀನು ಒಂಚೂರು ದಪ್ಪಕ್ಕೂ ಇದೆಯಲ್ಲ ಬರತ್ತಮ್ಮ, ಅದಕ್ಕೆ ಒಂಚೂರು ನೋವು ಕಂತಕೋ.
ಅಯ್ಯೋ ಏನು ದಪ್ಪಕ್ಕಿದ್ದನವ, ನನ್ಕಿಂತ ದಪ್ಪಕ್ಕಿರೋರು ಇಲ್ವಾ? ನಾನೇನು ದಪ್ಪಕ್ಕಿದ್ದನು? ಅವರೆಲ್ಲ ಚೆನ್ನಾಗೇ ಅವರೇ, ನಮಗೆ ಗುದೇರಿ ರೋಗಗಳು ನಮಗೆ ಎಲ್ಲವ. ಬರೀ 70 ಕೆಜಿ ಇದ್ದೀನಿ ಕಣವ, ನೋಡಕ್ಕಂಗೆ ಅವಳೆ ಕುಂಬಳಕಾಯಿ ಕಂಡಂಗೆ ಕಾಣ್ತೀನಿ, ಜಾಸ್ತಿ ತೂಕ ಇಲ್ಲ ಕಂತಾಯಿ ನಾನು.
ಸರಿ ಬಿಡಮ್ಮ, ತಡೆ ಒಂದು ಲೋಟ ಟೀ ಮಡಿಕೊಬತ್ತೀನಿ.
ಯಾ ಟೀನು ಬೇಡ ಏನು ಬೇಡ ಕಣವ, ನಂಗೆ ಶುಗರ್ ಅಲ್ವಾ, ನಾನು ಟೀ ಕುಡಿಯೋದು ಬಿಟ್ಬಿಟ್ಟೀನಿ. ಅಯ್ಯೋ ಯಾ ತಾಯಿ, ಅಯ್ಯೋ ಈ ಶುಗರ್ ಬಂದಂಗೆ ಏನು ಉಣ್ಣಕ್ಕೂ ಆಯ್ಕಿಲ್ಲ ತಿನ್ನಕ್ಕೂ ಆಯ್ಕಿಲ್ಲ, ಹಂಗೆ ಆಗ್ಬಿಟ್ಟದ ಕಂತಾಯಿ ನನ್ನ ಪರಿಸ್ಥಿತಿ.
ಕಣಮ್ಮ, ಶುಗರು ಏನು ಎಲ್ಲಾರ್ಗೂ ಶುಗರು ಶುಗರು, BP BP ಅದೇ ಒಂದು ಇದಾಗ್ಬಿಟ್ಟದ ಕಣಮ್ಮ. ಇವಾಗ ಒಂಚೂರು ಸಕ್ಕರೆ ಇಲ್ದಂಗೆ ಮಡಿಕೊಬತ್ತೀನಿ ಬಿಡು.
ಸರಿ ಮಾಡಿಕ ಬರಬೇಕು ತಾಡಿ ತಾಯಿ, ಒಂದು 5 ನಿಮಿಷ.
ಸರಿ ಕಣಮ್ಮ, ಇದು ಸಾವಂತಿಗೆ ಹೂವು ಮೊದಲನೇ ಕಟಾವ ಲಾಸ್ಟ್ನೇವಮ್ಮ?
ಅಯ್ಯೋ ತಾಯಿ, ಹಾಲೆ ಒಂದು 2 ಸಲ ಕುಯ್ಸಿಲ್ವಾ, ಹೂ ಚೆನ್ನಾಗಿ ಬರ್ಲಿಲ್ಲ ಈ ಸಲ ನಮ್ದು ಕಂತಾಯಿ, ಹೂ ಚೆನ್ನಾಗಿಲ್ಲ. ಅಯ್ಯೋ ಹೆಂಗೆಂಗೋ ಆಗದೆ ಏನು ಎಲ್ಲ ಹೊಂಟೋಯ್ತು ಕಂತಾಯಿ ನಮ್ಮ ಹೂವು, ರೋಗ ಹೊಡೆದ್ಬಿಡ್ತು ಗಿಡಕ್ಕೆ.
ಅಯ್ಯೋ ಹಿಂಗೆ ಕಣಮ್ಮ, ರೈತರಿಗೆ ಯಾವುದು ನೆಟ್ಗೆ ಕೈಗೆಟ್ಕಾಕಿಲ್ಲ, ಹಿಂಗೆ ಒಂದೊಂದಾದ್ಮೇಲೆ ಒಂದೊಂದು ಕಷ್ಟ ಕಣಮ್ಮ.
ಅಯ್ಯೋ ಹೆಂಗೋ ಒಂದು ಸ್ವಲ್ಪ ಕಷ್ಟ ಬಿದ್ದಿದ್ದೋ ನಾನುವೇ ಧರ್ಮಪ್ಪನುವೆ ಹಾಲ್ಗೀಲ್ ಕಟ್ಕೊಂಡು ಮಾಡಿದ್ದು. ಹಿಂಗಾಯ್ತಲ್ಲ ತಾಯಿ. ಅಯ್ಯೋ ದೀಪಾವಳಿ ಹಬ್ಬಕ್ಕೆ ಬರ್ತದೆ ಅನ್ಕೊಂಡು ದೀಪಾವಳಿ ಹಬ್ಬಕ್ಕೆ ಸ್ವಲ್ಪ ಹೂ ಬತ್ತು, ಏನು ರೈಟ್ ಇಲ್ಲ ಕಂತಾಯಿ. ಮಾರ 50 ಮಾರ 70 ಅಷ್ಟೇ.
ಪರವಾಗಿಲ್ವಲ್ಲಮ್ಮ, ಸಿಕ್ಕದೆ?
ಹೋಸಲ ಹೋದ ವರ್ಷ ತಾಯಿ ಮಾರು 100 ರೂಪಾಯಿ ಹೋಯ್ತು, 100 120. ಇವಾಗ ಬರೀ 50 60 ಬಂದು ನಿಂತ ತಾಯಿ, ಏನು ಸಿಕ್ಕದೆ?
ಓ ಹಂಗಾರೆ ಲಾಸ್ ಆಯ್ತಮ್ಮ ಹಂಗಾರೆ?
ಅಯ್ಯೋ ಲಾಸೇನು ಆಗ್ಲಿಲ್ಲ ಕಂತಾಯಿ, ಆದ್ರೆ ಹೋದ ವರ್ಷ ಸಿಕ್ಕಷ್ಟು ಸಿಗ್ಲಿಲ್ಲ ಕಂತಾಯಿ.
ಬಿಡ ಮಾತಾಗೆ, ಹೆಂಗೋ ಲಾಸ್ ಆಗಿಲ್ವಲ್ಲ.
ಅಲ್ಲ ಕಂತಾಯಿ, ಬೆಳೆ ಬೆಳೆಯೋದ ಕೇಳು, ಒಂದ್ಸಲ ಲಾಭ ಸಿಕ್ಕರೆ ಇನ್ನೊಂದ್ಸಲ ಲಾಭ ಸಿಗ್ಲಿ ಅಂತ. ಅಲ್ಲ ಲಾಭಕ್ಕಿಂತ ಕಡಿಮೆನೆ ಬಂದ್ರೆ ದುಡ್ಡು ಹೆಂಗ್ ಸಿಕ್ಕತ್ತ? ಹಿಂಗಾದ್ರೆ ನಾವ್ ಏನ್ ಮಾಡೋದು? ಹೂನೆ ಇಂಥ ಗಿಡಗಳನ್ನೇ ನಂಬ್ಕೊಂಡು ಕೂತಿರೋರು.
ಹ್ಞೂ ಕಣಮ್ಮ, ಏ ಸರಿಯಾಗಿ ಬೆಲೆ ಕೊಡಬೇಕು ಕಣಮ್ಮ, ಯಾವ್ದಕ್ಕೆ ಆಗಲಿ ಬೆಲೆ ಸಿಕ್ಕಿದ್ರೆ ನಮಗೂ ಕೆಲಸ ಮಾಡೋಕೆ ಮನ್ಸು ಬರೋದು. ಹಿಂಗೆಲ್ಲ ಆದ್ರೆ ಇನ್ನೇನು ಮಾಡೋದು?
ಎಲ್ ತಾಯಿ ನಿನ್ ಗಂಡ ನಿಮ್ಮ ಅತ್ತೆ ಎಲ್ಲವ ಕಾಣ್ಸಕ್ಕೆ ಇಲ್ವಲ್ಲ?
ಅಯ್ಯೋ, ನಮ್ಮ ಮನೆಯವರು ಅದು ಯಾರೋ ಫ್ರೆಂಡ್ ಬಂದಿದ್ರು ಕಣಮ್ಮ, ಅವ್ರ ಫ್ರೆಂಡ್ ಜೊತೆ ಹೋದ್ರು. ನಮ್ಮ ಅತ್ತೆ ಅಲ್ಲಲ್ವಾ, ಪಕ್ಕದ ಮನೇಲಲ್ವ ಇರೋದು.
ಯಾಕವ ಜೊತೆಲೇ ಇದ್ದೀರಲ್ವ ನೀವು?
ಹ್ಞೂ, ಎಲ್ಲಿ ಜೊತೆಲಿದ್ದಾವಮ್ಮ, ಆಲೇ 6 ತಿಂಗಳಾಯ್ತು ಬೇರೆ ಆಗಿ ನಾವು. ಅಯ್ಯೋ ಜೊತೆಲಿದ್ದಿದ್ರೆ ನಾನೇ ಕೆಲ್ಸಕ್ಕೆ ಬರ್ತಿದ್ದೆ ಹಿಂಗೆ.
ಓ ಬೇರೆ ಆಗಿದ್ದೀರಿ? ಅಯ್ಯೋ ನಂಗೆ ಗೊತ್ತೇ ಇಲ್ಲ ಕಂತಾಯಿ, ಯಾವಾಗಾದ್ರಿ ಬೇರೆಯಾ?
ಓ ಆಲೆ ಅಮ್ಮ, ಒಂದು 6 ತಿಂಗಳಾಯ್ತು ಕಣಮ್ಮ. ಇರಕ್ಕಿಲ್ಲ ಇರಕ್ಕಿಲ್ಲ ಅಂದ್ಕೊಂಡು ಹೋದ್ರು. ನಾನೇನು ಬೇರೆ ಹೋಗಿ ಅಂತ ಹೇಳಿತಿಲ್ಲ, ಅವರೇ ನಂಗೆ ಆಯ್ಕಿಲ್ಲ, ನಾನು ಹೋಗಿ ಮಾಡ್ಕತೀನಿ ಮಾಡ್ಕತೀನಿ ಅಂತ ಹೋದ್ರು ಕಣಮ್ಮ. ನಾನೇನು ಮಾಡನೆ?
ನೀನೇನು ಕಳ್ಸಿಲ್ಲ ಅಲ್ವಾ ತಾಯಿ, ಅವರೇ ಹೋಯ್ತೀನಿ ಅಂದ್ಮೇಲೆ ನೀನೇನು ಮಾಡಿ ಬಿಡು. ಅಯ್ಯೋ ಆದಷ್ಟು ಹೋದಷ್ಟು ನೋಡ್ಕೊ ಅಷ್ಟೇ.
ಅಯ್ಯೋ ಅಮ್ಮ, ನಾವು ಬೇರೆ ಆದ್ರೂ ಬೇರೆ ಆದಂಗಿಲ್ಲ ಕಣಮ್ಮ. ಅಯ್ಯೋ ಒಂದೊಂದ್ಸಲ ಏನಾರು ಸಾಂಬಾರು ಗಿಂಬಾರು ಇಲ್ಲ ಅಂದರೆ ಅಮ್ಮ ಕೊಟ್ಟು ಕಳಿಸ್ತೀನಿ. ಮಟನು ಚಿಕನ್ ಮಾಡಿದಾಗ ಕೊಡ್ತೀವಿ ಕಣಮ್ಮ. ಇಸ್ಕೊಳ್ಳೋದು ಬಿಡೋದು ಅವ್ರದ್ದು. ಒಂದೊಂದ್ಸಲ ಮತ್ತೆ ಕೊಸಾಡ್ತಾಳೆ, ಬೇಡಕಂತಕ್ಕೆ ಹೋಗು ಬೇಡಕಂತಕ್ಕೆ ಹೋಗು ಅಂತಾಳೆ. ಹೆಂಗಮ್ಮ ತಿನ್ನೋದು, ಹೆಂಗೆ ತಿನ್ನೋದು? ಕೊಟ್ಟು ಕಳಿಸ್ತೀನಿ ನನ್ನ ಮೈಕ್ಳು ಕೈಲಿ.
ಹ್ಞೂ ಕಣವ, ಕೊಡಬೇಕು ಕಣವ, ಕೊಡು, ಏನು ಐಕಿಲ್ಲ. ಇಸ್ಕೊಳ್ಳೋದು ಬಿಡೋದು ಅವಳು ಧರ್ಮ ಕರ್ಮ, ನೀನು ಕೊಡಬೇಕು ಕಂತಾಯಿ, ಕೊಡು.
ಕೊಡ್ತೀನಿ ಕಣಮ್ಮ, ಕೊಡ್ತೀನಿ. ಆಮೇಕಿನ ಬೆಳಗ್ಗೆ ಹೊತ್ತು ಅಮ್ಮ ಒಂದೊಂದು ಲೋಟ ಹಾಲನ್ನು ಕೊಡ್ತೀನಿ ಕಣಮ್ಮ. ಏನಾರ ಮಾಡ್ಕೊಳ್ಳಿ ತಕಮ್ಮ. ಅಯ್ಯೋ ಹಾಲ ದುಡ್ಡು ಕೊಡಕ್ಕೆ ಬಂದಿದ್ರು ಕಣಮ್ಮ, ಒಂದು ತಿಂಗಳಿಗೆ ನಾವು ದುಡ್ಡು ಕೊಡಲಿ ಅಂತ ಕೊಟ್ಟಿದ್ವಿ ಇವ್ರಿಗೆ. ದುಡ್ಡೆಲ್ಲ ಏನಮ್ಮ ಅತ್ತೆ ಬುದ್ಧಿ ಸರಿ ಇಲ್ಲ ಕಣಮ್ಮ.
ಅದು ಯಾಕೆ ಹಂಗೆ ಆಡ್ಬೇಕು ಅವಳು? ಏ ಕೊಡತ್ತವು ನೋಡು ಜನಗಳು ಹಿಂಗೆ ಮಾಡತ್ತವು, ಮಾಡಿಸ್ಕೊಳ್ಳೋ ಯೋಗ್ಯತೆ ಇಲ್ಲ. ಮಾಡದೆ ಹೋದವ್ರಿಗೆ ಅಯ್ಯೋ ಅವರು ಓಡಾಡ್ತಾರೆ, ಮಾಡ್ತೀವಿ ಮಾಡ್ತೀವಿ ಅಂತ ಹಂಗೆ.
ಕಳ್ಳಿ ಬಿಡ್ಲಿ ಅಮ್ಮ, ನನ್ನ ಮಗಿನ ಕೈಲಿ ಒಂದು ಲೋಟ ಹಾಲು ಕೊಟ್ಟು ಕಳಿಸ್ತೀನಿ, ಮಾಡ್ಬಿಟ್ಟು ಬರ್ತದೆ ಅದು. ಅಯ್ಯೋ ಅದು ಅವ್ರ ಅಜ್ಜಿಗಿಂತ ಹೆಚ್ಚು. ಅಯ್ಯೋ ಅವ್ರ ಅಜ್ಜಿ ಎಷ್ಟು ಬೇಡ ಅಂದ್ರೂ ಬಿಡಕ್ಕಿಲ್ಲ, ತುರ್ಕಾರ ಮಾಡ್ಬಿಟ್ಟು ಬಂದ್ಬಿಡ್ತಾನೆ ಕಣಮ್ಮ.
ತಿಂಡಿ ಗಿಂಡಿ ಮಾಡ್ಕೊತಾಳ ಅವಳುವೆ.
ಓ ನಮ್ಮ ಮೈಕ್ಳು ಅಮ್ಮ, ನಮ್ಮ ಮನೆಗಿಂತ ಅವ್ರ ಮನೆಗೆ ಹೋಯ್ತವ್ರು ರಜೆ ದಿನ. ನಮ್ಮ ಅತ್ತೆ ಒಬ್ಳೇ ಇಲ್ವಮ್ಮ, ಚೆನ್ನಾಗಿ ಮಾಡ್ಕೊತಾಳೆ ಎಲ್ಲಾರನ್ನೂ ಒಗ್ಗರಣೆ ಗಿಗ್ರಣೆ ಹಾಕಿ.
ಅಯ್ಯೋ ಹೆಂಗೋ ಬಿಡವಾತ ಕಾಲ ಕಳ್ಳಿ. ಅಯ್ಯೋ ಬಾತಾಯಿ, ನಾನು ನೋಡಿ ಇಲ್ಲೇ ಕುತ್ಕೊಬಿಟ್ಟೆ. ಹೋಗೋ ಲೋಟ ಟೀ ತತ್ತೀನೇನೋ ತರೋಗು, ಸಕ್ಕರೆ ಕಡಿಮೆ ಆಕತ್ತಾರ ತಾಯಿ, ಹೋಯ್ತೀನಿ. ಇನ್ನೂ ಒಂದು ಇಬ್ರು ಮೂರು ಜನ ಕೇಳ್ತೀನಿ, ನಾವು ಇಬ್ಬರೇ ಕುಯ್ಯಕ್ಕಾಗದ ಹೂವ.
ಹ್ಞೂ ಹೇಳಮ್ಮ, ಅದೇ ಯಾವಾಗ ಪದ್ಮಕ್ಕ ಅವರೆಲ್ಲರಿಗೂ ಹೇಳಮ್ಮ, ಅವರೆಲ್ಲ ಚೆನ್ನಾಗಿ ಕುಯ್ತಾರ್ಕಂತೆ. ನಾನು ಒಬ್ಳ ಕೈಲಿ ಕುಯ್ಯೋಕಾಯ್ಕಿಲ್ಲ, ಅದು ಸತ್ಯನೇ. ನಾವಿಬ್ರು ಏನು ಮಾಡವು, ಹೋಗಿ ಹೇಳೋ ಇನ್ನೊಂದು ಇಬ್ರು ಜನಕ್ಕೆ ಬೇಗ ಬೇಗ ಆಗಲಿ ಅತ್ತಾಗೆ.
ತಾಯಿ ಹೇಳ್ತೀನಿ ಕಂತೆ, ಹೇಳಕ್ಕೆ ಬಂದೀನಿ, ಹೇಳ್ಬಿಟ್ಟು ಹೋಯ್ತೀನಿ. ಇನ್ನು ಮನೆಗೆ ಹೋದ್ರೆ ತಿರ್ಗಿ ಹೇಳಕ್ಕಾಯ್ಕಿಲ್ಲ ಕಣವ, ಹಿಂಗೆ ಬಳಸ್ಕೊಂಡು ಹೊಂಟೋಯ್ತೀನಿ ಎಲ್ಲರಿಗೂ ಹೇಳ್ಕೊಂಡು.
ಸಾಡಿಯಮ್ಮ, ಹೋಗಿ ಟೀ ತತ್ತೀನಿ ಹಂಗಾರೆ.
ಸರಿ ಸರಿ ಕಣವ, ಬೇಡ ಅಂದ್ರೂ ಕೇಳಲ್ಲ ನೀನು. ಬೇಡ ಅಂದ್ರೆ ಕುಡ್ಕ ಬಂದಿದೆ ಕಣವ. ಅಯ್ಯೋ, ನೀನು ಆಸೆ ಯಾಕೆ ತಪ್ಸದೆ? ಹೋಗಿ ಒಂಚೂರು ತರ ಗೊತ್ತಾಗಿ ಒಂದು ಅರ್ಧ ಲೋಟ ತಗೋಬೋ, ಜಾಸ್ತಿ ಬೇಡ. ಎಲ್ಲರೂ ಹೆಂಗಿದ್ದೀರಪ್ಪ? ಅಯ್ಯೋ, ನಾನು ನಿಮ್ಮ ರತ್ನಕ ಕಣಪ್ಪ. ಅಯ್ಯೋ, ಯಾರು ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ ಸಪೋರ್ಟ್ ಮಾಡ್ರಪ್ಪ. ಹಿಂಗೆ ನೋಡಿ ನನ್ನ ನೀವು ಎಲ್ಲ ಪ್ರೋತ್ಸಾಹಿಸ್ರಪ್ಪ. ಧನ್ಯವಾದಗಳು.